ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯ ಲಹರಿಯ 22ನೆಯ ಶ್ಲೋಕ. ಭವಾನಿತ್ವಂ ದಾಸೇ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛಾನ್ ಕಥಯತಿ ಭವಾನಿತ್ವಂ ಇತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜಸಾಯುಜ್ಯ ಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟ ನೀರಾಜಿತ ಪದಾಂ. ಹೇ ಭವಾನಿಯೇ, ನಿನ್ನ ದಾಸನಾದ ನನ್ನ ಮೇಲೆ ಕೃಪಾದೃಷ್ಟಿಯನ್ನ ಬೀರಮ್ಮ ಅಂತ ಸ್ತುತಿಸಲು ಮನದಲ್ಲಿ ಸಂಕಲ್ಪಿಸಿ ಪ್ರಾರ್ಥನೆ ಮಾಡಲು ನಿನ್ನ ಮುಂದೆ ನಿಂತು ಹೇ ಭವಾನಿ ನೀನು ಅಂತ ಎರಡು ಪದಗಳು ಹೇಳುವಷ್ಟರಲ್ಲಿ ಆ ಭಕ್ತನಿಗೆ ನೀನು ನಿಜವಾದ ಸಾಯುಜ್ಯ ಪದವಿಯನ್ನು ಆ ಕ್ಷಣದಲ್ಲಿ ದಯಪಾಲಿಸುವಂಥ ಕೃಪಾಸ್ವರೂಪಳಾಗಿದೆಯಮ್ಮ. ಎಂತಹ ಸಾಯುಜ್ಯ ಪದವಿ ಅದು ಅಂದರೆ ಮುಕುಂದ, ಬ್ರಹ್ಮ, ಇಂದ್ರರೇ ಮೊದಲಾದ ದೇವತೆಗಳು ನೀರಾಜನವನ್ನು ಬೆಳಗುವಂತಹ ಪದವಿಯನ್ನೇ ಅನುಗ್ರಹಿಸುವೆ ಅಂತ ಹೇಳಿ ಈ ಶ್ಲೋಕದಲ್ಲಿ ಕ್ಷಿಪ್ರಪ್ರಸಾದಿನಿಯಾದ ಅಮ್ಮನ ಕಾರುಣ್ಯವನ್ನ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಸ್ತೋತ್ರವನ್ನು ಮಾಡಿದ್ದಾರೆ. ಆತ್ಮೀಯರೇ, ಈ ಶ್ಲೋಕದಲ್ಲಿ ಗುರುಗಳು ಅಮ್ಮನಿಗೆ ಶರಣಾದ ದಾಸಭಕ್ತನಿಗೆ ಅನುಗ್ರಹಿಸುವ ಒಂದು ವಿಧಿಯನ್ನು ಹೇಳಿದ್ದಾರೆ ಮತ್ತು ಅದ್ವೈತ ಸಿದ್ಧಿಗಳ ಮಹಾವಾಕ್ಯದಲ್ಲಿ ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ಜೀವ ಬ್ರಹ್ಮೈಕ್ಯ ತತ್ವವನ್ನು ಈ ಸ್ತೋತ್ರದಲ್ಲಿ ರಹಸ್ಯವಾಗಿ ಹೇಳಿದ್ದಾರೆ. ಹಾಗಾಗಿ ಈ ಶ್ಲೋಕವು ವೇದಾಂತ ಪರವಾದ ಚಿಂತನೆಯನ್ನ ಒಳಗೊಂಡಿದೆ ಅಂತ ನೋಡಿ. ಈ ಶ್ಲೋಕ ಆರಂಭವಾಗಿರುವಂಥದ್ದು ಭವಾನಿತ್ವಂ ದಾಸೇ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛಾನ್ ಕಥಯತಿ ಭವಾನಿ ತ್ವಮಿತಿ ಯಃ. ಇಲ್ಲಿ ಭವಾನಿ ಅಂತ ಆರಂಭ ಮಾಡಿದ್ದಾರೆ. ಭವಾನಿ ಅನ್ನುವಂಥದ್ದು ಅಮ್ಮನ ರಹಸ್ಯ ನಾಮಗಳಲ್ಲಿ ಒಂದು ವಿಶಿಷ್ಟವಾದ ನಾಮ ಅಂತ ಲಲಿತಾ ಸಹಸ್ರನಾಮದಲ್ಲಿ ಉಪಾಸಕರು ಹೇಳಿದ್ದಾರೆ. ಭವಾನಿ ಅಂದರೆ ಭವಸ್ಯ ಪತ್ನಿ, ಭವ ಎಂಬ ಶಿವನ ಪತ್ನಿ, ಆದ್ದರಿಂದ ಆಕೆಯೂ ಭವಾನಿ ಅಂತ. ಇಲ್ಲಿ ಭವ ಅಂದರೆ ಶಾಶ್ವತವಾಗಿ ಇರುವವನು ಅನ್ನುವುದು ಒಂದರ್ಥ, ಮತ್ತೊಂದು ಅರ್ಥ ಹುಟ್ಟುವವನು ಅಂತ.
ಹೀಗೆ ಶಾಶ್ವತವಾದ ಸತ್ ಚಿತ್ ಆನಂದ ಸ್ವರೂಪನಾದ ಭವನ ಪತ್ನಿ ಈ ಭವಾನಿ ಆದ್ದರಿಂದ ಇವಳೂ ಸಹ ಶಾಶ್ವತವಾದ ಸತ್ ಸ್ವರೂಪಳಾಗಿದ್ದಾಳೆ. ಏಕೆಂದರೆ ಶಿವನಿಗೂ ಶಕ್ತಿಗೂ ಭೇದವಿಲ್ಲ ಅಂತ ನಾವು ಮೊದಲಿಂದಲೂ ನೋಡುತ್ತಾ ಬರ್ತಾ ಇದ್ದೇವೆ. ಇಂತಹ ಸತ್ ಸ್ವರೂಪಳಾದಂಥ ಭವಾನಿಯನ್ನ ಭವಾನಿ ಭುಜಂಗ ಸ್ತೋತ್ರದಲ್ಲಿ ಶರಣ್ಯೇ ವರೇಣ್ಯೇ ಸುಕಾರುಣ್ಯಮೂರ್ತೆ ಅಂತ ಪ್ರಾರ್ಥನೆ ಮಾಡ್ತಾರೆ. ಅಂದರೆ ಅವಳು ಪರಿಪೂರ್ಣವಾದ ಕರುಣಾಮೂರ್ತಿಯಾಗಿದ್ದಾಳೆ. ಹಾಗಾಗಿ ಅಂತಹ ಕರುಣಾಮೂರ್ತಿಯಾದ ಭವಾನಿಯನ್ನ ಭಕ್ತನೊಬ್ಬ ನಾನು ನಿನ್ನ ದಾಸನಮ್ಮ, ನನ್ನ ಮೇಲೆ ಒಮ್ಮೆ ಕೃಪಾದೃಷ್ಟಿಯಿಂದ ನೋಡು ತಾಯಿ ಅಂತ ಪ್ರಾರ್ಥನೆ ಮಾಡಬೇಕು ಅಂತ ಮನದಲ್ಲಿ ಸಂಕಲ್ಪ ಮಾಡಿ ಆಗಷ್ಟೇ ಅಮ್ಮನ ಮುಂದೆ ನಿಂತು ಬಾಯಿ ತೆರೆದು ಸ್ತೋತ್ರ ಮಾಡಲು ಆರಂಭ ಮಾಡಿ ಭವಾನಿ ತ್ವಮಿತಿ, ಭವಾನಿ ನೀನು ಅಂತ ಅಷ್ಟೇ ಹೇಳಿದ್ದು. ಆದರೆ ಅಮ್ಮನ ದಯೆ ಎಷ್ಟಿದೆ ಅಂತಂದರೆ ಆ ಕ್ಷಣದಲ್ಲಿ ದೀನನಾಗಿ ಭಯದಿಂದ ಅಳುತ್ತಿರುವಂಥ ಮಗುವನ್ನ ತಾಯಿಯೊಬ್ಬಳು ಹೇಗೆ ಎತ್ತಿಕೊಂಡು ಮುದ್ದಿಸುತ್ತಾಳೋ ಹಾಗೆ ನೀನು ಆ ಭಕ್ತನನ್ನ ನಿನ್ನಲ್ಲಿ ಐಕ್ಯ ಮಾಡಿಕೊಂಡು ಬಿಡುವೆಯಮ್ಮ, ಸಾಯುಜ್ಯ ಪದವಿಯನ್ನು ಕೊಡುವೆ, ಅದು ತತ್ಕ್ಷಣದಲ್ಲಿ ಐಕ್ಯ ಮಾಡಿಕೊಂಡು ಬಿಡುತ್ತೀಯ, ಅಷ್ಟೊಂದು ಕರುಣೆ ನಿನ್ನಲ್ಲಿದೆ ಅಂತ. ಹಾಗಾಗಿ ದಾಸಭಕ್ತನಾಗಿ ಪ್ರಾರ್ಥನೆ ಮಾಡಬೇಕು ಅಂದರೆ ಇರಬೇಕಾದ ಕೆಲವು ಅರ್ಹತೆಗಳನ್ನು ಹೇಳ್ತಾರೆ. ಯಾರನ್ನ ದಾಸಭಕ್ತರು ಅಂತ ಕರೆಯಬೇಕು ಅಂತ. ಮತ್ತೆ ಈ ದಾಸ ಅನ್ನುವ ಶಬ್ದಕ್ಕೆ ನಾರದರು ಅರ್ಥವನ್ನು ಹೇಳ್ತಾರೆ. ಆನುಕೂಲಸ್ಯ ಸ್ವೀಕರಣಂ ಪ್ರಾತಿಕೂಲಸ್ಯ ವರ್ಜನಂ ಅಂತ ಹೇಳ್ತಾರೆ. ಅಂದರೆ ಅರ್ಥ, ಭಗವಂತನನ್ನ ಸೇರಲಿಕ್ಕೆ ಭಕ್ತನಾದವನು ಯಾವ ಕರ್ಮ ಮಾಡಿದರೆ ಭಗವಂತನಿಗೆ ಪ್ರೀತಿಯಾಗತ್ತೆ, ಅದು ಅವನು ಪುರಸ್ಕರಿಸುತ್ತಾನೆ ಅಂತ ತಿಳಿದು ಅನುಕೂಲ ಭಾವದಿಂದ ನಾವು ವರ್ತಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಇನ್ನೊಂದು ಎಚ್ಚರಿಕೆಯನ್ನು ಕೊಡ್ತಾರೆ, ಪ್ರಾತಿಕೂಲಸ್ಯ ವರ್ಜನಂ ಅಂತ. ಅಂದರೆ ಯಾವ ಕೆಲಸವನ್ನು ಮಾಡುವುದರಿಂದ ಭಗವಂತನು ನಮ್ಮಿಂದ ದೂರವಾಗುತ್ತಾನೋ ಅಂತಹ ಕರ್ಮವನ್ನು ನಾವು ಸಂಪೂರ್ಣವಾಗಿ ಕೈಬಿಡಬೇಕು ಅಂತ. ಅಂದರೆ ಏನನ್ನ ನಾವು ಆಚರಿಸುವುದರಿಂದ ಭಗವಂತನಿಗೆ ಹತ್ತಿರವಾಗುತ್ತೇವೆ, ಏನನ್ನು ಮಾಡಿದರೆ ಭಗವಂತನಿಂದ ದೂರ ಆಗುತ್ತೇವೆ ಅಂತ ತಿಳಿದು ಆ ಪ್ರಕಾರದಲ್ಲಿ ಭಗವತ್ ಪ್ರೀತಿಗಾಗಿ ನಮ್ಮ ಎಲ್ಲ ಕರ್ಮಗಳನ್ನು ಮಾಡುವಂಥದ್ದೇ ದಾಸತ್ವ ಅಂತ ಹೇಳ್ತಾ ಇದ್ದಾರೆ.
ಗೀತೆಯಲ್ಲೂ ಸಹ ಪರಮಾತ್ಮ ಯತ್ಕರೋಷಿ ಯದಶ್ನಾಶಿ ಯಜ್ಜುಹೋಷಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ ಕುರುಷ್ವ ಮದರ್ಪಣಂ ಅಂತ ಸ್ವಾಮಿ ಹೇಳಿದ್ದಾನೆ. ಹಾಗಾಗಿ ಭಗವದರ್ಪಿತ ಬುದ್ಧಿಯಿಂದ ನಾವು ಕಾರ್ಯಗಳನ್ನು ಮಾಡಬೇಕು, ಸತ್ಕಾರ್ಯಗಳನ್ನು ಮಾಡಬೇಕು, ಭಗವತ್ ಪ್ರೀತಿಗಾಗಿ ನಾವು ನಮ್ಮ ಕೆಲಸವನ್ನು ಮಾಡಬೇಕು. ನವವಿಧ ಭಕ್ತಿಯಲ್ಲಿ ದಾಸಭಕ್ತಿಗೆ ಮಹಾನ್ ವೀರನು, ಮಹಾಜ್ಞಾನಿಯು, ಮಹಾಪ್ರತಾಪಶಾಲಿಯಾದ ಹನುಮಂತನನ್ನು ಸ್ಮರಿಸ್ತಾರೆ. ನಾವು ದಾಸಭಕ್ತರಾಗಬೇಕು ಅಂದರೆ ಹನುಮಂತನನ್ನು ಒಮ್ಮೆ ಅಧ್ಯಯನ ಮಾಡಬೇಕು. ಅವನ ನಡೆ ನುಡಿ ಹೇಗೆಲ್ಲ ರಾಮದೇವರಿಗೆ ಅನುಕೂಲವಾಗಿ ನಡೆದುಕೊಂಡ ಅನ್ನುವಂಥ ಆ ಚಿಂತನೆಯನ್ನ ನಾವು ನೋಡಿ ಸಾಧ್ಯವಾದಷ್ಟು ನಾವು ಅದನ್ನು ಅನುಸರಿಸಬೇಕು. ಆಗ ನಾವು ದಾಸಭಕ್ತರು ಅಂತ ಹೇಳಲಿಕ್ಕೆ ಸ್ವಲ್ಪವಾದರೂ ಅರ್ಹತೆ ಬರುತ್ತೆ ಅಂತ. ಹೀಗಾಗಿ ಒಟ್ಟಾರೆ ದಾಸಭಕ್ತಿ ಎಂದರೆ ಧರ್ಮಬದ್ಧವಾದ ಕರ್ಮವನ್ನ ಈಶ್ವರಾರ್ಪಣ ಬುದ್ಧಿಯಿಂದ ಮಾಡಬೇಕು. ಇದು ಮೊದಲನೆಯದು. ಎರಡನೆಯದ್ದು ಸರ್ವಸಮರ್ಪಣಾಭಾವ, ಸಂಪೂರ್ಣ ಶರಣಾಗತಿ ಅಂತ ಅರ್ಥ. ನನ್ನದೇನೂ ಇಲ್ಲ, ಸರ್ವವೂ ನಿನ್ನದೇ ಅನ್ನುವ ಭಾವ. ಇನ್ನು ಕೊನೆಯ ಮೂರನೆಯದ್ದು ಸಂಪೂರ್ಣ ಅಹಂಕಾರ ತ್ಯಾಗ ಮಾಡಿರಬೇಕು ಅಂತ. ಇದು ದಾಸಭಕ್ತಿಯ ಲಕ್ಷಣ ಅಂತ. ಅಂತಹ ದಾಸಭಕ್ತಿಯಿಂದ ಭಕ್ತನೊಬ್ಬ, ಹೇ ಭವಾನಿಯೇ, ನಾನು ನಿನಗೆ ಸಂಪೂರ್ಣವಾಗಿ ಶರಣಾಗಿದ್ದೇನಮ್ಮ, ದಾಸನಾಗಿದ್ದೇನಮ್ಮ, ಒಮ್ಮೆ ನನ್ನ ಮೇಲೆ ಕೃಪೆಯಿಂದ ನೋಡು ತಾಯಿ ಅಂತ ಹೇಳಿ ಅಮ್ಮನ ಮುಂದೆ ಸಂಕಲ್ಪ ಮಾಡಿವಿ ನಿಂತಿದ್ದಾನೆ, ಹೇಳಬೇಕು ಅಂತ ಪ್ರಾರಂಭ ಮಾಡಿದ್ದಾನೆ. ಕೇವಲ ಭವಾನಿ ತ್ವಮಿತಿ ಅಂತ ಎರಡು ಪದಗಳು ಹೇಳುವಷ್ಟರಲ್ಲಿ, ಅಂದ್ರೆ ಹೇ ಭವಾನಿಯೇ ನೀನು ಅಂತ ಅಷ್ಟೇ ಹೇಳಿದ್ದಾನೆ. ಅಷ್ಟು ಹೇಳುತ್ತಿದ್ದ ಹಾಗೆ ಆ ದಾಸ ಭಕ್ತನ ಮನಸ್ಸಿನಲ್ಲಿ ಇರುವ ಆ ಭಕ್ತಿಯನ್ನ, ಆ ಶುದ್ಧತೆಯನ್ನ ತಿಳಿದಂಥ ತಾಯಿ ತತ್ಕ್ಷಣದಲ್ಲಿ ಒಲಿದಳು ಅಂತ. ನೋಡಿ, ಇಲ್ಲಿ ಅದ್ವೈತದ ಮಹಾವಾಕ್ಯವನ್ನ ಗುರುಗಳು ರಹಸ್ಯವಾಗಿ ಹೇಳಿದ್ದಾರೆ ಅಂತ. ಮೊದಲನೆಯ ಸಾಲಿನಲ್ಲಿ ದಾಸಭಾವವನ್ನು ಹೇಳಿದ್ದಾರೆ. ಅಂದರೆ ದಾಸೇ ಮಯಿ ಅಂತ. ಅದರ ಅರ್ಥವೇನು ಅಂದರೆ ದಾಸೋಹಂ, ನಾನು ನಿನ್ನ ದಾಸ ಅಂತ ಅರ್ಥ. ಎರಡನೆಯ ಸಾಲಿನಲ್ಲಿ ಭವಾನಿ ತ್ವಂ ಅಂದರೆ ಸೋಹಂ ಭಾವ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅದು ನಾನು ಅನ್ನುವ ತತ್ವ ಅಂತ. ನೋಡಿ, ಇಲ್ಲಿ ಹೇಳುತ್ತಿರುವಂತಹ ಭವಾನಿ ಅನ್ನುವ ಪದವನ್ನ ಕರ್ಮದ ದೃಷ್ಟಿಯಿಂದ ಕಂಡಾಗ ಅರ್ಥವೇ ಬದಲಾವಣೆಯಾಗತ್ತೆ. ಆಗೇನಾಗತ್ತೆ ಅಂದರೆ ನಾನು ಆಗುತ್ತಿದ್ದೇನೆ ಅಂತ ಅರ್ಥ ಬರುತ್ತೆ ಅಂತ.
ಆಗ ಬದಲಾದ ಅರ್ಥದಲ್ಲಿ ನಾವಿದನ್ನು ನೋಡಿದಾಗ, ಪರಿಶೀಲನೆ ಮಾಡಿದಾಗ ನಾನು ಭವಾನಿಯಾಗುತ್ತಿದ್ದೇನೆ ಅನ್ನುವ ಅರ್ಥ ಬರುತ್ತೆ ಅಂತ. ಇದೇ ಮಹಾವಾಕ್ಯದಲ್ಲಿನ ಸಾಧನಾಪರವಾದ ಮಹಾವಾಕ್ಯ ಅಹಂ ಬ್ರಹ್ಮ ಅಸ್ಮಿ ಅಂತ. ಹೀಗೆ ಅಮ್ಮ, ನಾನು ದಾಸಭಾವದಿಂದ ನಿನ್ನನ್ನು ಆಶ್ರಯಿಸಿದ್ದೇನೆ, ನೀನು ಸೋಹಂ ಭಾವವೆಂಬ ಮಹಾತತ್ವದಲ್ಲಿ ನನ್ನನ್ನು ಸ್ಥಿರಗೊಳಿಸಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಿರುವುದನ್ನ ಶಂಕರ ಭಗವತ್ಪಾದರು ಈ ಮೂರನೆಯ ಸಾಲಿನಲ್ಲಿ ತದೈವತ್ವಂ ತಸ್ಮೈ ದಿಶಸಿ ನಿಜಸಾಯುಜ್ಯ ಪದವೀಂ, ಶರಣಾದ ದಾಸಭಕ್ತನಿಗೆ ಅಮ್ಮ ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ಅನುಗ್ರಹಿಸುತ್ತಾಳೆ ಅಂತ ಹೇಳಿದ್ದಾರೆ. ಅಂದರೆ ಅಲ್ಪಜ್ಞನಾದಂಥ ನಾನು ಸರ್ವಜ್ಞಳಾದ ನೀನೇ ಆಗಿಬಿಡಬೇಕಮ್ಮ ಅಂತ ಪ್ರಾರ್ಥನೆ ಮಾಡುತ್ತಿರುವಂಥದ್ದು ಅಂತ. ಯಜ್ಞಕುಂಡಕ್ಕೆ ಕಾಷ್ಟವನ್ನ ಹಾಕುವ ಮೊದಲು ಅದು ಕೇವಲ ಕಾಷ್ಟವೇ ಆಗಿರುತ್ತೆ. ಯಾವಾಗ ಅಗ್ನಿಯ ಸಂಪರ್ಕಕ್ಕೆ ಆ ಕಾಷ್ಟ ಹೋಯಿತೋ, ಅಂದರೆ ಅಗ್ನಿಕುಂಡದಲ್ಲಿ ಕಾಷ್ಟವನ್ನು ಹಾಕ್ತೀವೋ, ಆಗ ಸ್ವಲ್ಪ ಹೊತ್ತಿನಲ್ಲಿ ಕಾಷ್ಟವು ತನ್ನ ತನವನ್ನು ಕಳೆದುಕೊಂಡು ಅದು ಅಗ್ನಿಯೇ ಆಗಿಬಿಡುತ್ತೆ, ಅಗ್ನಿಯಲ್ಲಿ ಒಂದಾಗಿ ಲಯವಾಗಿಬಿಡುತ್ತೆ ಅಂತ. ಹಾಗೆಯೇ ಭಕ್ತನಾದವನು ಮೊದಲು ಅಮ್ಮ ನಾನು ನಿನ್ನ ದಾಸನಾಗಿದ್ದೇನೆ, ನಿನ್ನವನಾಗಬೇಕಮ್ಮ ಅಂತ ಶರಣಾದಾಗ ಆ ಅಮ್ಮ ಭಕ್ತನನ್ನ ತನ್ನಲ್ಲಿ ಐಕ್ಯ ಮಾಡಿಕೊಳ್ಳುತ್ತಾಳೆ ಅಂತ, ಲಯ ಮಾಡಿಕೊಂಡು ಬಿಡುತ್ತಾಳೆ ಅಂತ. ಇದೇ ಮೋಕ್ಷ ಅಥವಾ ಭವಬಂಧನಗಳಿಂದ ಬಿಡುಗಡೆ ಅಥವಾ ಜನ್ಮ ಮರಣವಿಲ್ಲದ ಪೂರ್ಣ ಸಹಜಾನಂದ ಪದವಿಯನ್ನು ಕೊಟ್ಟಳು ಅಂತ ಅರ್ಥ. ಇಂತಹ ಈ ಮೋಕ್ಷವು ದೇವತೆಗಳಿಗೂ ಲಭ್ಯವಲ್ಲ ಅಂತ. ಅದಕ್ಕೆ ಕೊನೆಯ ಸಾಲಿನಲ್ಲಿ ಗುರುಗಳು ಹೇಳುವಾಗ ಮುಕುಂದ ಬ್ರಹ್ಮೇಂದ್ರ ಸ್ಫುಟ ಮಕುಟ ನೀರಾಜಿತ ಪದಾಂ ಅಂತ ಹೇಳ್ತಾ ಇದ್ದಾರೆ. ಈ ದೇವತೆಗಳೆಲ್ಲ ದೇವಿಯನ್ನ ಸದಾಕಾಲ ಆರಾಧನೆ ಮಾಡಿ ನೀರಾಜನವನ್ನು ಬೆಳಗ್ತಾರಲ್ಲ, ಆಗ ಈ ಜೀವನು ಆ ಪರಬ್ರಹ್ಮದಲ್ಲಿ ವಿಲೀನವಾಗಿ ಬಿಟ್ಟಿರ್ತಾರೆ. ಅದನ್ನು ಕಂಡು ಆಶ್ಚರ್ಯ ಪಡುತ್ತಾ ದೇವತೆಗಳು, ನಮ್ಮಂತಹ ದೇವತೆಗಳೂ ಲಭ್ಯವಲ್ಲದ ಈ ಪದವಿಯನ್ನ ಅಮ್ಮ ಮಾನವ ಮಾತ್ರದವರು ದಾಸಭಕ್ತಿಯನ್ನ ಅನುಸರಿಸುತ್ತಾ ಕ್ರಮೇಣ ಈ ಪರಬ್ರಹ್ಮಳನ್ನ ಹೊಂದಿಯೇ ಬಿಟ್ರಲ್ಲ, ಅಮ್ಮನಲ್ಲಿ ಒಂದಾಗಿ ಬಿಟ್ರಲ್ಲ, ಈ ಮಾನವರ ಭಾಗ್ಯ ಎಂಥದ್ದು, ಎಷ್ಟು ಮಹತ್ತರವಾದದ್ದು ಅಂತ ಹೇಳಿ ಕೊಂಡಾಡಿದರು ಅಂತ.
ಹೀಗೆ ಆತ್ಮೀಯರೇ, ಈ ಶ್ಲೋಕದಲ್ಲಿ ದ್ವೈತ ಭಕ್ತಿಯಿಂದ ಆರಂಭವಾದ ಈ ದಾಸನ ಭಕ್ತಿಯ ಸಾಧನೆ, ಮೊದಲು ನಾನು ಒಬ್ಬ ಅಮ್ಮ ಒಬ್ಬಳು ಅಂತ, ಅಂದರೆ ನಾನು ದಾಸ ಅಮ್ಮ ಈಶಾ ಅಂತ ಅನ್ನುವ ಭೇದ. ಆದರೆ ಸಾಧನೆ ಮಾಡ್ತಾ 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 ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ, ನಾನು ಬೇರೆ ಅಮ್ಮ ಬೇರೆ ಅನ್ನುವ ಭೇದ ಹೊರಟು ಹೋಗುತ್ತೆ. ಸಮುದ್ರದ ಅಲೆಗಳೆಲ್ಲ ಸಮುದ್ರವೇ ಅನ್ನುವ ಅದ್ವೈತ ತತ್ವದಿಂದ ಉಪಾಸನೆ ಮಾಡುವಂತಹ ಭಕ್ತ ಕೊನೆಗೆ ಅಮ್ಮನಲ್ಲೇ ಒಂದಾಗಿ ಬಿಡ್ತಾನೆ. ಏಕೆಂದರೆ ಅಮ್ಮ ಬೇರೆ ಅಲ್ಲ, ನನ್ನಲ್ಲಿರುವ ಆತ್ಮ ಚೈತನ್ಯ, ಆ ಚಿಚ್ಚಕ್ತಿ, ಆ ಪರಾಶಕ್ತಿ ಬೇರೆ ಅಲ್ಲ ಅನ್ನುವಂತಹ ಭಾವವನ್ನು ಹೊಂದಿಬಿಡ್ತಾನೆ. ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ಅನುಭವಿಸುತ್ತಾನೆ ಅನ್ನುವಂಥ ಚಿಂತನೆಯನ್ನ ಹೇಳಿದ್ದಾರೆ. ಆತ್ಮೀಯರೇ, ಲಲಿತಾ ಸಹಸ್ರನಾಮದಲ್ಲಿ ಈ ಶ್ಲೋಕಕ್ಕೆ ಸಂಬಂಧಿಸಿದಂಥ ಅನೇಕ ನಾಮಗಳನ್ನು ನಾವು ನೋಡಬಹುದು. ಮೊದಲನೆಯದಾಗಿ ಭವಾನಿ ಅನ್ನುವಂಥದ್ದು ಲಲಿತಾ ಸಹಸ್ರನಾಮದಲ್ಲಿದೆ. ಅದು ಅತ್ಯಂತ ಪ್ರಕೃಷ್ಟವಾದ ಶ್ರೇಷ್ಠವಾದ ಶ್ರೀನಾಮವಾಗಿದೆ. ಮತ್ತು ಭಾವನಾಗಮ್ಯ, ಕೈವಲ್ಯ ಪದದಾಯಿನಿ, ಮುಕುಂದ, ಮುಕ್ತಿನಿಲಯ, ಮುಕ್ತಿದ, ಮುಕ್ತಿರೂಪಿಣಿ, ದಯಾಮೂರ್ತಿ, ಮುಗ್ಧ, ಕ್ಷಿಪ್ರಪ್ರಸಾದಿನಿ, ಅವ್ಯಾಜ ಕರುಣಾಮೂರ್ತಿ, ಹೀಗೆ ಪಂಕಾನುಪಂಕವಾಗಿ ಅನೇಕ ನಾಮಗಳನ್ನು ನಾವು ಇಲ್ಲಿ ಸ್ಮರಿಸಬಹುದು. ಹೀಗೆ ಅತ್ಯಂತ ಆಳವಾದಂಥ ವೇದಾಂತದ ಚಿಂತನೆಯನ್ನು, ತತ್ವಚಿಂತನೆಯನ್ನು ನಮಗೆ ಕೊಟ್ಟಂಥ ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೂ ಪರಬ್ರಹ್ಮಸ್ವರೂಪಳಾದಂಥ ಜಗನ್ಮಾತೆಗೂ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.